ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to ನಮ್ಮ channel Bengaluru to Australia, exploring Tasmania day one and starting off in Hobart. ಹೋಬಾರ್ಟಲ್ಲಿ ನಾವು 3 ನೈಟ್ ಸ್ಟೇ ಮಾಡಿದ್ವಿ ಆ್ಯಂಡ್ ನಾವು ಸ್ಟೇ ಮಾಡಿದಂಥ ಹೋಟೆಲ್ ಹೆಸರು ಲೆನಾ ಆಫ್ Hobart ಅಂತ. It's a beautiful heritage building. 1800sನ ಟೈಮ್ನ ಬಿಲ್ಡಿಂಗ್ ಇದು. ಆ ಕ್ಯಾರೆಕ್ಟರ್ ಫೀಚರ್ಸ್ನ ಹಾಗೆ ಮೇಂಟೈನ್ ಮಾಡಿ ಬ್ಯೂಟಿಫುಲ್ ಆಗಿರುವಂಥ ಹೋಟೆಲ್ ಅಕಾಮಿಡೇಷನ್ ಆಗಿ ಇದನ್ನು ಟ್ರಾನ್ಸ್ಫಾರ್ಮ್ ಮಾಡಿದ್ದಾರೆ. It has a lot of history and it was a great place to stay at. ನಾವು ಎಕ್ಸ್ಪ್ಲೋರ್ ಮಾಡ್ತಿರೋದು ಇವತ್ತು Salamanca Market. ನಮ್ಮ ಹೋಟೆಲಿಂದ ಎರಡೇ ಎರಡು ನಿಮಿಷ ಕೆಳಗಡೆ ನಡ್ಕೊಂಡು ಬಂದರೆ ಈ ಪಾಪ್ಯುಲರ್ Salamanca Market ಸಿಗುತ್ತೆ. ಇದು ಎವ್ರಿ ಸ್ಯಾಟರ್ಡೇ ನಡೆಯುತ್ತೆ. ಈ ತುದಿಯಿಂದ ಆ ತುದಿ ತನಕನೂ ಉದ್ದಕ್ಕೆ ಬೇಕಾದಷ್ಟು ಸ್ಟಾಲ್ಸ್ ಇದೆ. ಆ್ಯಂಡ್ ಇಲ್ಲಿ hand crafted items, boutique items, ಟ್ಯಾಸ್ಮೇನಿಯಾದಲ್ಲೇ ಸಿಗುವಂಥ specialty items, along with lot of food stalls and ಇನ್ನೂ ಬೇರೆ ಏನೇನೋ ಇಂಟ್ರೆಸ್ಟಿಂಗ್ ಆಗಿತ್ತು. ಇದು one of the top 10 things to do while in Hobart. So you can see ಎಷ್ಟು ಪಾಪ್ಯುಲರ್, ಎಷ್ಟು ಜನ ಟೂರಿಸ್ಟ್ಸ್, ವಿಸಿಟರ್ಸ್ ಆಲ್ರೆಡಿ ಅಲ್ಲಿ ಬಂದಿದ್ದಾರೆ ಅಂತ. ಸೊ ಫಸ್ಟ್ ಇಲ್ಲಿ ನಾವು ಈ ಮಿನಿ ಪ್ಯಾನ್ ಕೇಕ್ಸ್ ಟ್ರೈ ಮಾಡೋಣ ಅಂದ್ಕೊಂಡ್ವಿ. It felt like something new. Lemon curd flavour, Tasmanian local lemon curd ಅಂತ ಹಾಕಿತ್ತು. ಸೊ let's try that ಅಂತ ಇದನ್ನ ಟ್ರೈ ಮಾಡಿದ್ವಿ. Starting off our day with sweet sweet ಆಗಿ ಏನೋ ತಿಂದ ಮೇಲೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಇಥಿಯೋಪಿಯನ್ ಸಂಬೂಸ ಅಂತ ಕಾಣಿಸ್ತು. ನಮ್ಮೂರ್ ಸಮೋಸ ಥರನೇ ಇತ್ತು ಗೊತ್ತಾ? ಒಳಗಡೆ ಫಿಲ್ಲಿಂಗ್ ಖಾರ ಖಾರವಾಗಿ ವೆಜಿಟಬಲ್ಸ್ ಎಲ್ಲ ಹಾಕಿ ಚೆನ್ನಾಗಿತ್ತು. ಅಷ್ಟರಲ್ಲಿ ಮಕ್ಕಳಿಗೆ ಈ ಕಡೆ ಡೋನಟ್ಸ್ ಕಾಣಿಸ್ತು. ಡೋನಟ್ಸ್ ತಗೊಂಡ್ಮೇಲೆ ನಾವು ಒಂದು ಕಪ್ ಬಿಸಿ ಬಿಸಿ ಕಾಫಿ ತಗೊಳ್ಳೋಣ ಅಂತ we grabbed ourselves a cup of coffee. September is just the beginning of spring, but Tasmaniaದಲ್ಲಿ ಇನ್ನೂ ಕೂಲ್ ಆಗೇನೆ ಇತ್ತು. The air was very nippy and the environment and the vibe felt so great. Live music play ಮಾಡ್ತಿದ್ರು ಆ್ಯಂಡ್ ನಾವು ಕಾಫಿ ಇಟ್ಕೊಂಡು ಒಂದೊಂದಾಗೆ ಸ್ಟಾಲ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋದ್ವಿ. ಒಂದು ಸ್ಟಾಲಿಂದ ಇನ್ನೊಂದು ಸ್ಟಾಲಲ್ಲಿ ಏನಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ ಗೊತ್ತಾ? It was such an eclectic and interesting mix. ಇಲ್ಲಿ ನೋಡಿ, ನಮ್ಮ ಊರಿನ ಒಂದು ಟೀ ಸ್ಟಾಲ್ ಕೂಡ ನನಗೆ ಕಾಣಿಸ್ತು. ಸೊ ನಾನು ಹೇಳ್ದಂಗೆನೆ this is Salamanca Market in Hobart, which runs every Saturday, and there's lots to explore here, and it's a very, very interesting place. And ನನಗೆ ಮೆಡ್ರಾಸ್ ಕಿಚನ್ ಅನ್ನುವಂಥ ಈ ಒಂದು ಫುಡ್ ಸ್ಟಾಲ್ ಸಿಕ್ಕಿದ್ದು, ಆಹಾ, ಎಷ್ಟು ಖುಷಿ ಆಯಿತು. ಇಲ್ಲಿ ಬಿಸಿ ಬಿಸಿ ಸಾಂಬಾರ್ ವಡೆ ಟ್ರೈ ಮಾಡಿದೆ and overall we all had a great time at this market. ಇಲ್ಲಿ ಟ್ಯಾಸ್ಮೇನಿಯನ್ ಫಡ್ಜ್ ಕೂಡ ಸಿಗ್ತಿತ್ತು ನೋಡಿ, ಮಕ್ಕಳು ಇದನ್ನ ಟ್ರೈ ಮಾಡಿದ್ರು. So we'll continue to explore Tasmania. ಮುಂದೆ ಬರೋ ಶಾರ್ಟ್ಸ್ನ ಖಂಡಿತ ನೋಡಿ. Bengaluru To Australia ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ and explore Tasmania with us.